ರೆಡಿನಾ? ಹಾ, ready, one two three start.
Happy birthday.
To you.
ಆ ಕೇಕ್ ಬಿಡು.
Happy birthday to you.
ಹೊಡೀರಿ ಹೊಡೀರಿ.
ಹೋಗ್ತಾ ಇಲ್ಲ ಇದು,
Happy birthday.
Cut place. ಅಲ್ಲಿಂದ ಅಲ್ಲಿಂದ ಅವ್ರ ಮೇಲಿಡು. ಅದು ಹೊಡಿಯುವಾಗ ಅಮ್ಮ ಕೇಕ್ ಬಿಡು ಸವಾಸ.
ಆಗ್ತಾ ಇಲ್ಲ ಇದು. Ready ready ready.
Roll ready ready roll
ಬಂತಾ?
roll rolling action.
Rolling. Happy birthday to you, happy birthday to you, happy birthday, happy birthday, happy birthday Bhavana.
ಗೌಡ್ರೆ
ಹುಟ್ಟುಹಬ್ಬದ ಶುಭಾಶಯ ಮೇಡಮ್.
ಕಟ್ ಪ್ಲೇಸ್. ಅಲ್ಲಿಂದ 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 ರೋಲ್. ಅಮ್ಮ ಕೇಕ್ ಅದು ಕೆಳಗಿಟ್ಬಿಡಿ, ಇಲ್ಲ ಮಗು ತಿನ್ಸ್ಬಿಡಿ. ರೋಲ್
Rolling.
Roll ಸ್ಮೈಲರ್ ಇದೆ ಎಲ್ಲ. Roll action.
Rolling.
ಹುಟ್ಟುಹಬ್ಬದ ಶುಭಾಶಯ ಮೇಡಮ್ ಅವರೇ. ಇಷ್ಟು ವರ್ಷ ನಾವೆಲ್ಲ ಒಂದೇ ಒಂದೇ ಮನೆಯವರಾದ್ರೂ ಇನ್ನೊಂದ್ಸಲ.
Ready, one more one more. ಯಾಕೆ ಗೌಡ್ರೆ? ರೋಲ್.
Rolling.
Rolling.
ಆ ಖುಷಿಯಾಗಿದೆ ಎಲ್ಲ. Roll action.
Rolling. ಚೆನ್ನಾಗಿದೆ ಕೇಕು.
ಆ, ಹುಟ್ಟುಹಬ್ಬದ ಶುಭಾಶಯ ಮೇಡಮ್ ಅವರೇ. ಆ, ಇಷ್ಟು ವರ್ಷ ನಾವೆಲ್ಲ ಒಂದೇ ಮನೆಯವರಾದ್ರೂ ಇವ್ರ ಹುಟ್ಟಹಬ್ಬಕ್ಕೆ ಯಾವತ್ತೂ ಬರಕ್ಕಾಗಿರ್ಲಿಲ್ಲ. ಆದ್ರೆ ಈ ಸಲ ನೋಡಿ, ಎಲ್ಲಾ ಸಲದ್ದು ಸೇರಿಸಿ ಒಂದೇ ಸಲ ಹೇಳ್ಬೋದು. ಒಳ್ಳೇದಾಗ್ಲಿ ಮೇಡಮ್ ಅವರೇ.
ಗೌಡ್ರೆ ತಗೊಳ್ಳಿ ಅಕ್ಕನ ಕಡೆಯಿಂದ.
ನೋಡ್ತೀರಲ್ಲ, ಖುಷಿ ಖುಷಿಯಾಗಿ ಮಾತಾಡ್ತೀರಿ ನಿಮ್ಮ ಪಾಡಿಗೆ ನೀವು. ಆ
ಒಂಚೂರು.
ಆ ಆ ಹಂಗೆ ನೋಡಿದ್ರಿ ಅವನ್ನ ಬಾ ಅಂತ ಹೇಳಿದ್ರೆ ಅಲ್ಲಿ. ಆ ಆ ಸ್ಮೈಲು. ಆ ಕಟ್ ಪ್ಲಸ್. ಓಕೆ.